ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನಾನೊಂದು ಭಗವಂತನ ದೊಡ್ಡ ಭಕ್ತನ ಕತೆ ಹೇಳ್ತೀನಿ. ಒಂದು ಪುರಿ ಜಗನ್ನಾಥದೊಳಗೆ ಒಬ್ಬ ಧನಂಜಯ ಅಂತ ಬಡ ಬ್ರಾಹ್ಮಣ ಇರ್ತಾನೆ, ಯುವಕ ಇರ್ತಾನೆ. ಯುವಕ ಇದ್ದರೆ ಭಾಳ ಬಡತನ ಇರ್ತೈತಿ, ಆದರೂ ತನ್ನ ಕೆಲಸ ಕಾರ್ಯಗಳನ್ನು ಮಾಡ್ಕೊತ ಭಗವಂತನ ಸೇವೆಯನ್ನು ಮಾಡ್ತಿರ್ತಾನೆ. ಪ್ರತಿದಿನ ಜಗನ್ನಾಥನ ದೇವಸ್ಥಾನಕ್ಕೆ ಬಂದು ಸಾಯಂಕಾಲ ಅಲ್ಲೇ ಕುಂತ್ಕೊಂಡು ಭಜನೆ ಮಾಡೋದು, ಹಾಡು ಹಾಡೋದು ಎಲ್ಲ ಮಾಡ್ತಿರ್ತಾನೆ. ಭಾಳ ಒಳ್ಳೆಯ ಸ್ವಭಾವ ಇರ್ತೈತಿ. ಆದ್ರೆ ಭಾಳ ಅಂದ್ರೆ ಭಾಳ ಬಡತನ ಇರುತ್ತೆ. ಅವನಿಗೊಂದು ಆಸೆ ಇರುತ್ತೆ, ಏನಂದ್ರೆ ವೃಂದಾವನದೊಳಗಿರುವಂಥ ಗೋಪಾಲಕೃಷ್ಣನ ದರ್ಶನ ಮಾಡಬೇಕು ಅನ್ನೋದು ಅವನ ಇಚ್ಛೆ ಆಗಿರುತ್ತೆ. ಹಿಂಗೆ ಸಾಯಂಕಾಲ ಕುಂತ್ಕೊಂಡಾಗ ಆ ದೇವಸ್ಥಾನದ ಅರ್ಚಕರು ಇವನು ಪ್ರತಿದಿನ ದೇವಸ್ಥಾನಕ್ಕೆ ಬಂದು ಬಂದು ಭಾಳ ಗೊತ್ತಾಗ್ಬಿಟ್ಟಿರ್ತಾರೆ. ಅವ್ರ ಮುಂದೆ ಅಂತಿರ್ತಾನೆ, ನಾನು ಒಂದಿನ ಗೋಪಾಲಕೃಷ್ಣನ ವೃಂದಾವನದಾಗ ಇರುವಂಥ ಗೋಪಾಲಕೃಷ್ಣನ ದರ್ಶನ ಮಾಡಬೇಕು ಅರ್ಚಕರೇ ನಾನು ಅಂತ ಹೇಳ್ತಿರ್ತಾನೆ ಅವಾಗವಾಗ ಅವರಿಗೆ. ಹಾಗಾಗಿ ಭಗವಂತನ ಇಚ್ಛೆ ಇದ್ದರೆ ನೀನು ಒಂದಿನ ಅವ್ರ ದರ್ಶನಕ್ಕೆ ಹೋಗುವಂತಿಪ್ಪ ಅಂತ ಹೇಳ್ತಿರ್ತಾರೆ ಅವರು. ಪ್ರತಿದಿನ ದೇವಸ್ಥಾನಕ್ಕೆ ಭಕ್ತರು ಬರ್ತಿರ್ತಾರಲ್ಲ, ಆ ಭಕ್ತರೊಳಗೊಬ್ಬವ ಬ್ರಹ್ಮಶರ್ಮ ಅನ್ನೋ ಒಬ್ಬ ದೊಡ್ಡ ಶ್ರೀಮಂತ ಇರ್ತಾನೆ. ಪ್ರತಿದಿನ ಅವನು ದೇವಸ್ಥಾನಕ್ಕೆ ಬರ್ತಿರ್ತಾನೆ. ಈ ಧನಂಜಯನ ಪ್ರತಿದಿನ ನೋಡ್ತಿರ್ತಾನೆ. ಇವನ ಸ್ವಭಾವಗಳು, ಇವನ ಜಗನ್ನಾಥನ ಮೇಲಿರುವಂಥ ಭಕ್ತಿಯನ್ನು ಪ್ರತಿ ಅವ ಎಲ್ಲ ಅಬ್ಸರ್ವ್ ಮಾಡ್ತಿರ್ತಾನೆ. ಒಂದಿನ ಅರ್ಚಕರನ್ನ ಕೇಳ್ತಾನೆ, ಆ ಹುಡುಗ ಯಾರು, ಎಷ್ಟು ಒಳ್ಳೆಯ ಸ್ವಭಾವ ಐತಲ್ಲ ಅಂತ ಕೇಳ್ತಾನೆ. ಅಂದ ಕೂಡಲೇ ಇಲ್ಲ, ಅವ ಧನಂಜಯ ಅಂತ, ಭಾಳ ಬಡತನ ಐತಿ, ಬ್ರಾಹ್ಮಣ ಹುಡುಗ ಅಂತ ಹೇಳ್ತಾರೆ. ಅಂದಾಗ ಆಮೇಲೆ ಬೇರೆ ವಿಚಾರ ಮಾತಾಡ್ತಾರೆ ಅರ್ಚಕರು. ನೀವು ಒಂದು ಸಾರಿ ವೃಂದಾವನದೊಳಗಿರೋ ಗೋಪಾಲಕೃಷ್ಣನ ದರ್ಶನಕ್ಕೆ ಹೋಗಿ ಬರ್ರಿ ಬ್ರಹ್ಮ ಶರ್ಮಾ ಅವರೇ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಕೂಡ್ಕೊಂಡು ಒಂದು ನಿಶ್ಚಯ ಮಾಡ್ತಾರೆ, ನಾವೆಲ್ಲರೂ ಒಂದಿನ ವೃಂದಾವನಕ್ಕೆ ಹೋಗಿ ಗೋಪಾಲಕೃಷ್ಣನ ದರ್ಶನ ಮಾಡಬೇಕು ಅಂತ ಇಚ್ಛೆ ಆಗುತ್ತೆ ಎಲ್ಲರಿಗೂ. ಅದೇ ಆಸೆನೂ ಧನಂಜಯನಿಗೂ ಇರುತ್ತೆ. ಹೀಗಾಗಿ ಒಂದು ದಿನ ಏನಾಗುತ್ತಾ, ಇವರು ಬ್ರಹ್ಮಶರ್ಮ ಸಾಧುಗಳು ಸನ್ಯಾಸಿಗಳು ಅಲ್ಲಿವ್ರು ಎಲ್ಲರೂ ಒಂದು ಗ್ರೂಪ್ ಮಾಡಿಕೊಂಡು ನಡ್ಕೊತ ಹೋಗ್ಬೇಕಲ್ಲ. ಅವಾಗ ಯಾವುದು ಈ ಥರ ವೆಹಿಕಲ್ಸು ಏನೂ ಇರೋಂಗಿಲ್ಲ, ಎರಡು ತಿಂಗ್ಳುಗಳು ಮೂರು ತಿಂಗ್ಳುಗಟ್ಟಲೆ ಆಗ್ತಿರುತ್ತೆ. ಹಾಗಾಗಿ ಒಂದು ದಿನ ಹೋಗಬೇಕು, ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೋಬೇಕಂತ ಮಾತಾಡ್ತಾರೆ. ಮಾತಾಡಿದಾಗ ಅರ್ಚಕರು ಹೇಳಿರ್ತಾರಲ್ಲ, ಅವನು ಬಡತನದಿಂದ ಭಾಳ ಬಡತನ ಐತೆ ಅವನಿಗೆ, ಅವನಿಗೂ ಗೋಪಾಲಕೃಷ್ಣನ ದರ್ಶನ ಮಾಡಬೇಕು ಅನ್ನೋದಿರುತ್ತಲ್ಲ. ಈ ಬ್ರಹ್ಮಶರ್ಮಾಗ ತಲೆಯಾಗ ಬರುತ್ತೆ, ಈ ಹುಡುಗನ್ನು ನಮ್ಮ ಜೊತೆ ಕರ್ಕೊಂಡು ಹೋಗಬೇಕು ದರ್ಶನಕ್ಕೆ ಅಂತ. ಯಾಕಂದ್ರೆ ಅವರು ಧನವಾನ್ ಇರ್ತಾರಲ್ಲ, ಇವನ ಕಡೆ ಏನೂ ಇರಂಗಿಲ್ಲ, ನಾವು ಕರ್ಕೊಂಡು ಹೋಗೋಣ ಅಂತ ವಿಚಾರ ಮಾಡಿ ಅವನಿಗೆ ಕೇಳ್ತಾರೆ, ಏನಪ್ಪ ಧನಂಜಯ, ನೀನು ನಾವು ಹಿಂಗೆ ವೃಂದಾವನದೊಳಗಿರುವಂಥ ಗೋಪಾಲಕೃಷ್ಣನ ದರ್ಶನಕ್ಕೆ ಹೊಂಟು ಹೊಂಟೀವಿ, ಮತ್ತು ನೀನು ನಮ್ಮ ಜೊತೆಗೆ ಬಾ ಅಂತ ಕರೀತಾರೆ. ಭಗವಂತನ ಇಚ್ಛೆ ಅಲ್ಲ, ಅವ್ನಿಗೆ ಭಾಳ ಖುಷಿ ಆಗುತ್ತೆ. ಆಯಿತು ಯಜಮಾನ್ರ, ಬರ್ತೀನಿ ನಾನು ನಿಮ್ಮ ಜೊತೆಗೆ ಅಂಥೇಳಿ ಧನಂಜಯನು ಅವ್ರ ಜೊತೆಗೆ ಹೋಗ್ತಾನೆ. ಹಿಂಗೆ ಅಷ್ಟ್ರು ಕೂಡಿ ದಾರಿಗೂಂಟ ನಡ್ಕೊತ ಹೋಗ್ಬೇಕಲ್ಲ, ಒಂದು ಎತ್ತಿನ ಗಾಡಿ ಇರುತ್ತಲ್ಲ ಚಕ್ಕಡಿ, ಆ ಚಕ್ಕಡಿ ಒಳಗೆ ಅವ್ರಿಗೆ ಪ್ರತಿದಿನ ಬೇಕಾಗಿರುವಂಥ ದಿನಸಿಗಳು, ಊಟದ ವ್ಯವಸ್ಥೆಗಳನ್ನೆಲ್ಲ ಮಾಡಿಕೊಂಡು, ಬಟ್ ಅದ್ರೊಳಗೆ ಅವ್ರು ಕುಂತ್ಕೊಳ್ಳೋಕ್ಕಾಗಲ್ಲ, ನಡ್ಕೊತನೇ ಹೋಗ್ತಿರ್ತಾರೆ. ಅದನ್ನು ಒಂದು ಚಕ್ಕಡಿ ಒಳಗೆ ಎಲ್ಲರೂ ಇಟ್ಕೊಂಡು ಹೋಗ್ತಿರ್ತಾರೆ. ಹಿಂಗೆ ಕತ್ಲಾದಾಗ ರಾತ್ರಿ ಆದಾಗ ಅಲ್ಲಲ್ಲೇ ಅಲ್ಲಲ್ಲೇ ಉಳ್ಕೊತಾರಲ್ಲ, ಆವಾಗ ಧನಂಜಯ ಆ ಯಜಮಾನ್ರ ಮನುಷ್ಯರಿಗೆ ಸೇವೆ ಮಾಡ್ತಿರ್ತಾನೆ. ರಾತ್ರಿ ಕಾಲು ಒತ್ತೋದು, ಅವ್ರ ಕಾಲಿಗೆ ಎಣ್ಣೆ ಹಚ್ಚೋದು, ಮಾಲಿಶ್ ಮಾಡೋದು, ಎಲ್ಲರೂ ಸೇವೆ ಮಾಡ್ತಾರೆ. ಈ ಸೇವೆ ಮನೋಭಾವನೆ ನೋ ಭಾವ ಭಾವ ಇರುತ್ತಲ್ಲ ಅವನಿಗೆ, ಅದನ್ನು ನೋಡಿ ಬ್ರಹ್ಮಶರ್ಮ ಅವ್ರಿಗೆ ಇವನ ಮೇಲೆ ಭಾಳ ಪ್ರೀತಿ ಆಗುತ್ತೆ, ಖುಷಿ ಪಡ್ತಾರೆ, ಎಷ್ಟು ಒಳ್ಳೆ ಹುಡುಗದಾನಲ್ಲ ಅಂತ. ಹಿಂಗೆ ಒಂದು ದಿನ ಏನು ಮಾಡ್ತಾರೆ, ತಲುಪ್ತಾರೆ. ಒಂದು ಎರಡು ತಿಂಗಳಿಗೆ ಬೃಂದಾವನಕ್ಕೆ ತಲುಪ್ತಾರೆ. ಒಂದು ದಿನ ಅಲ್ಲೇ ಉಳ್ಕೊಂಡು ಮತ್ತು ಮಾರನೇ ದಿನ ಪುರಿ ಜಗನ್ನಾಥಕ್ಕೆ ಹೋಗ್ಬೇಕಂತೇಳಿ ಸ್ಟೇ ಮಾಡ್ತಾರೆ. ಭಗವಂತನ ದರ್ಶನ ಮಾಡ್ತಾರೆ. ಎಲ್ಲ ದರ್ಶನ ಆಗುತ್ತಾ. ದರ್ಶನ ಆಗಿಂದ ಅವತ್ತು ಒಂದು ದಿನ ಸ್ಟೇ ಮಾಡಿದಾಗ ರಾತ್ರಿ ಬ್ರಹ್ಮಶರ್ಮ ಆ ದೇವಸ್ಥಾನದೊಳಗೆ ಕುಂತ್ಕೊಂಡು ಮಾತಾಡ್ತಿರ್ತಾರೆ. ಎಲ್ಲರೂ ಮಲ್ಕೊಂಡಿರ್ತಾರೆ. ಧನಂಜಯ ಮತ್ತು ಬ್ರಹ್ಮಶರ್ಮ ಇಬ್ಬರೇ ಇರ್ತಾರೆ. ಅವಾಗ ಬ್ರಹ್ಮಶರ್ಮ ಏನಂತಾರೆ, ನಾನು ನಿನ್ನ ಸೇವೆ ಮನೋಭಾವನೆ ನೋಡಿ ನಂಗೆ ಭಾಳ ಖುಷಿ ಆತಪ್ಪ, ನೀ ಭಾಳ ಚಲೋ ಅನಿಸಿದೆ ನನಗೆ, ನನಗೊಬ್ಬಾಕಿ ಮಗಳದಾಳ, ಆಕೆ ಹೆಸರು ಶಾರದಾ ಅಂತ, ಆಕಿನ ನಿನಗೆ ಕೊಟ್ಟು ಮದ್ವೆ ಮಾಡ್ತೀನಿ ಅಂತ ಹೇಳ್ತಾರೆ. ಎಲ್ಲಿ ಹೇಳ್ತಾರೆ? ಕೃಷ್ಣನ ದೇವಸ್ಥಾನ ಏನಿರುತ್ತಲ್ಲ ಆ ಕೃಷ್ಣನ ದೇವಸ್ಥಾನದೊಳಗನ ಹೇಳ್ತಾರೆ. ಆಯಿತು ಹ್ಞೂ ಅಂತಾನೆ ಅವನು ಧನಂಜಯ. ಆಯ್ತು ಬಿಡ್ರಿ ಕೊಡ್ರಿ ನಿನ್ನ ಮಗ ನಿಮ್ಮ ಮಗಳು ನನಗೆ ಅಂತಾನ. ಅಂದು ಆಯಿತು, ಊರಿಗೆ ಬರ್ತಾರೆ. ಊರಿಗೆ ಬಂದದ್ದು ಒಂದು ದಿನ ಇದ್ದು ಒಂದು ಮಾರನೇ ದಿನ ಬ್ರಹ್ಮಶರ್ಮ ಮನೆಗೆ ಮನೆಯೊಳಗೆ ಹೆಂಡತಿ ಮತ್ತು ಇಬ್ಬರು ಗಂಡು ಮಕ್ಕಳಿಗೆ ಇರ್ತಾರೆ. ಅವ್ರಿಗೆಲ್ಲ ಹೇಳ್ತಾನೆ, ಇಲ್ಲ ನಮ್ಮ ಜೊತೆ ಒಬ್ಬ ಯುವಕ ಬಂದಿದ್ದ ಬ್ರಾಹ್ಮಣ, ಭಾಳ ಚಲೋ ಅದಾನ, ಅವ್ನ ಸ್ವಭಾವ ಭಾಳ ಚಲೋ ಐತಿ, ಮತ್ತು ಆ ಹುಡುಗಗೆ ನಮಗೆ ನಮ್ಮ ಮಗಳ ಶಾರದಾನ ಕೊಟ್ಟು ಮದುವೆ ಮಾಡ್ಬೇಕಂತ ಅಂದ್ಕೊಂಡೀನಿ ಅಂತ ಹೇಳ್ತಾರೆ. ಹೇಳಿದಾಗ ಅವ್ರ ಮನೆಯೊಳಗೆ ಒಪ್ಪೋದೇ ಇಲ್ಲ. ಅವ ಬಡ ಬಡವದನ, ಪ್ರತಿದಿನ ದುಡಿದು ತಿನ್ಲಾರ್ದ ಜೀವನ ಇಲ್ಲ ಅಂಥವ್ನ್ಗೆ ನಮ್ಮ ತಂಗಿನ ಹೆಂಗೆ ಕೊಡ್ತೀರಿ ಅಂತ ಮಕ್ಕಳು ಮಕ್ಕಳು ಅಪ್ಪನಿಗೆ ಅವಾಯ್ಡ್ ಮಾಡಕ್ಕೆ ಕುಂದಿರ್ತಾರೆ. ಆವಾಗ ಅಪ್ಪ ಏನು ಮಾಡಬೇಕು, ಬೈದಾಡಕ್ಕೆ ಕುಂದಿರ್ತಾರೆ. ಸಾಧ್ಯನೇ ಇಲ್ಲ ನಮ್ಮ ಶಾರದಾನ ಅವ್ನು ಕೊಡೋಕೆ ಸಾಧ್ಯನೇ ಇಲ್ಲ ಅಂತ ಅವಾಯ್ಡ್ ಮಾಡ್ತಾರೆ. ನೀನು ಅವ ಬಂದಂದ್ರೆ ಏನಾರ ಸುಳ್ಳು ಹೇಳಿ ಕಳಿಸ್ಬಿಡು, ನೀನು ಮಗಳನ್ನ ಕೊಡೋಂಗಿಲ್ಲ ಅಂತ ಅಂದ ತಕ್ಷಣ ಇವರು ಏನು ಮಾಡ್ಬೇಕು ಗೊತ್ತಾಗಲ್ಲ. ಮಾರನೇ ದಿನ ಧನಂಜಯ ಅವ್ರ ಮನೆಗೆ ಬರ್ತಾನೆ. ಬಂದು, ಯಜಮಾನ್ರೆ ಮತ್ತು ನೀವು ನಿಮ್ಮ ಮಗಳು ನನಗೆ ಮದುವೆ ಮಾಡಿಕೊಡ್ತೀನಿ ಅಂದಿದ್ರಲ್ಲ, ನಮ್ಮ ತಂದೆ ತಾಯಿ ಕರ್ಕೊಂಬರ್ಲೇನ್ರಿ ಅಂತ ಕೇಳಕ್ಕೆ ಬರ್ತಾನೆ. ಕೇಳಕ್ಕೆ ಬಂದಾಗ, ಏ ನಿನಗೆ ಯಾರು ಹೇಳೋರು, ತಲೆ ಕೆಟ್ಟತನ ನಿನಗೆ, ನನ್ನ ನಾನು ಇಷ್ಟು ದೊಡ್ಡ ಶ್ರೀಮಂತ ಇದ್ದೀನಿ, ನನಗೆ ಒಬ್ಬಾಕೆ ಮಗಳದಾಳ, ನನ್ನ ಮಗಳನ್ನ ನಿನಗೆ ಯಾಕೆ ಕೊಡ್ತೀನಿ ಅಂದೀನಿ ಅಂತ ಹೊಳ್ಳಿ ಬಿದ್ದುಬಿಡ್ತಾನೆ. ಧನಂಜಯಕ್ಕೆ ಸಿಟ್ಟು ಬಂದುಬಿಡ್ತೈತಿ. ನೋಡ್ರಿ ಯಜಮಾನ್ರೆ, ನಿಮ್ಮ ಮಗಳನ್ನ ನನಗೆ ಕೊಟ್ಟು ಮದುವೆ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ನೀವು ಶ್ರೀಕೃಷ್ಣ ದೇವಸ್ಥಾನದೊಳಗನ ನನಗೆ ಇದನ್ನು ಹೇಳಿರಲ್ಲ, ಆ ಮಂದಿರದಾಗ ಹೇಳಿರಿ, ಅಟ್ಲೀಸ್ಟ್ ಭಗವಂತನ ಸನ್ನಿಧಾನದೊಳಗೆ ಹೇಳಿದ್ದಕ್ಕಾರ ಒಂದು ಮನಸ್ಸು ಒಪ್ಕೋರಿ ನೀವು, ಆ ಥರ ಸುಳ್ಳು ಹೇಳಬಾರ್ದು, ಆ ಭಗವಂತನ ಮ್ಯಾಗಲ್ ಭಕ್ತಿಗೆರ ಸುಳ್ಳು ಹೇಳಬಾರ್ದು ನೀವು, ನನ್ನ ಮಗ ಮದುವೆ ಮಾಡ್ಕೊಡ್ಲಿಕ್ಕೂ ಪರವಾಗಿಲ್ಲ ಅಂತ ಹೇಳ್ತಾರೆ. ಅವಾಗ ಏ ಸಾಧ್ಯನೇ ಇಲ್ಲ, ನನ್ನ ಮಗಳು ನಿಂಗೆ ಮದುವೆ ಮಾಡಿಕೊಡಲ್ಲ, ನಿಂಗೆ ತಲೆ ಕೆಟ್ಟೈತೇನೆ ಸುಳ್ಳು ಹೇಳ್ತಿದ್ದೀ ಅಂತಾರೆ. ಆಯಿತು, ಧನಂಜಯ ಏನು ಮಾಡ್ತಾನೆ, ಪಂಚಾಯ್ತಿ ಕೂಡಿಸ್ತಾನೆ. ಪಂಚಾಯ್ತಿ ಕೂಡಿಸಿ ಪಂಚಾಯ್ತಿ ಒಳಗೆ ಹೇಳ್ತಾನೆ, ನೋಡಿರಿ ಈ ಥರ ನಾವು ಇವ್ರ ಜೊತೆ ವೃಂದಾವನಕ್ಕೆ ನಾನು ಯಾತ್ರಾ ಹೋದಾಗ ಇವ್ರ ಮಗಳನ್ನ ನನಗೆ ಮದುವೆ ಮಾಡಿಕೊಡ್ತೀನಂತ ದೇವಸ್ಥಾನದೊಳಗೆ ಮಾತು ಕೊಟ್ಟಿದ್ರು, ಈಗ ಬಂದು ವಾಪಸ್ಸು ನನಗೆ ನಾ ಅಂದಿಲ್ಲ ಅನ್ನಕುಂತಾರ ಅಂತಾರೆ. ಅಲ್ಲಿ ಅವರೆಲ್ಲರೂ ಹೌದಪ್ಪ ನೀ ಅಂದಿದ್ದಿ ನೀನಂತ ಬಡ ಬ್ರಾಹ್ಮಣಿಗೆ ಅವ್ರು ಹೆಂಗೆ ಕೊಡ್ತಾರ, ಏನು ಸಾಕ್ಷಿ ಅಂತ ಕೇಳ್ತಾರೆ. ಅವಾಗ ಏನು ಸಾಕ್ಷಿ ಅಂದ್ರೆ ದೇವಸ್ಥಾನದ ಕೃಷ್ಣನ ಮುಂದೆನ ಅವ್ರು ಹೇಳ್ಯಾರ, ಅವರೇ ಸಾಕ್ಷಿ ಅಂತಾರೆ. ಆಯ್ತು ಹಂಗಾರ ನೀನು ಗೋಪಾಲನ್ನ ನಿಮ್ಮ ಕೃಷ್ಣನ ಕರ್ಕೊಂಬಾ ಸಾಕ್ಷಿ ಹೇಳಾಕ ಅಂತಾರೆ. ಅಂದ ತಕ್ಷಣ ಅದನ್ನ ಅವ್ರನ್ನ ಹೆಂಗೆ ಕರ್ಕೊಂಬರಕ್ಕೆ ಸಾಕ್ಷಿ ಆಗುತ್ತಾ ಅಂತಾನೆ. ಮತ್ತು ಅವ್ರ ದೇವಸ್ಥಾನದ ಮುಂದೆ ಅವರು ಅವ್ರು ಕೇಳಿಸ್ಕೊಂಡಾರಂತ ನಿಂಗೆ ಅನ್ಸಿದ್ರೆ ಅವ್ರು ಬಂದೇ ಬರ್ಬೇಕಲ್ಲ ನೀನು ಸಾಕ್ಷಿನೇ ಹೇಳಕ್ಕೆ, ಕರ್ಕೊಂಬಾ ಅಂತಾರೆ. ಆಯಿತು, ನನಗೆ ಟೈಮ್ ಕೊಡ್ರಿ, ನಾನು ಕರ್ಕೊಂಬರ್ತೀನಿ ಅಂತಾನೆ. ಹೋಗ್ತಾನೆ ಧನಂಜಯ ದೇವಸ್ಥಾನಕ್ಕೆ ಹೋಗ್ತಾನೆ, ವಾಪಸ್ಸು ಇದಕ್ಕೆ ಹೋಗ್ತಾನೆ ವೃಂದಾವನಕ್ಕೆ. ನಡ್ಕೊತ ಹೋಗಿ ಎಷ್ಟೇ ತ್ರಾಸಾದರೂ ಪರವಾಗಿಲ್ಲ ಅವ್ರನ್ನ ಕರ್ಕೊಂಡು ಬರ್ಬೇಕಂತ ನಿಶ್ಚಯ ಮಾಡ್ತಾನೆ. ಹೋಗಿ ಕೃಷ್ಣನ ದೇವಸ್ಥಾನಕ್ಕೆ ಹೋಗ್ತಾನೆ, ಹೇಳ್ತಾನೆ, ನೋಡ್ರಿ ಪ್ರಭು, ನಾನೇ ನಿಮ್ಮ ಮೇಲೆ ನಿಜವಾದ ಭಕ್ತಿ, ನನ್ನ ಶ್ರದ್ಧೆ ಇರೋದ ಖರೆ ಆದ್ರೆ ನೀವು ನನ್ನ ಜೊತೆಗೆ ಇವತ್ತು ವಾಪಸ್ ನಮ್ಮ ಓಡಿಸಕ್ಕೆ ಬರ್ರಿ, ನೀವು ಸಾಕ್ಷಿ ಹೇಳಕ್ಕೆ ಬರ್ರಿ. ಯಾಕಂದ್ರೆ ಆ ಬ್ರಹ್ಮಶರ್ಮ ನಾ ತಮ್ಮ ಮಗಳನ್ನ ಮದ್ವೆ ಮಾಡಿಕೊಡ್ತೀನಿ ಅಂದು ಇವತ್ತು ಮಾಡಿಕೊಡಲ್ಲ ಅಂತ ವಾಪಸ್ ಬಿದ್ದಾನ. ನನಗೆ ಅವ್ರು ನನ್ಗೆ ಮದ್ವೆ ಮಾಡಿಕೊಡೋದು ಬೇಕಾಗಿಲ್ಲ ರೀ, ಆದ್ರೆ ನಿಮ್ಮ ಭಕ್ತಿ, ನಿಮ್ಮ ಮ್ಯಾಗಲ್ದ ನನ್ನ ಭಕ್ತಿ ಐತಲ್ಲ, ನೀವು ಅದಿರನ್ನೋ ಒಂದು ಭರವಸೆ ಐತಲ್ಲ, ಅದನ್ನು ಯಾವತ್ತೂ ಸುಳ್ಳಾಗಬಾರ್ದು, ಅದಕ್ಕೋಸ್ಕರ ನೀವು ಬರಬೇಕು ಅಂತ ಗೋಗರಿತಾನ, ಅಳ್ತಾನ. ಕೃಷ್ಣ ಬರಂಗಿಲ್ಲ, ಆದರೂ ಇವ ಊಟ ನಿದ್ದೆ ಏನು ಮಾಡ್ಲಾರ್ದ ಹತ್ಕೊಂತ ಕುಂತು ಬಿಡ್ತಾನೆ. ಆವಾಗ ಕೃಷ್ಣ ಒಂದಿನ ಪ್ರತ್ಯಕ್ಷ ಆಗಿ, ಆಯ್ತಪ್ಪ ಧನಂಜಯ, ನಾನು ನಿನ್ನ ಬರ್ತೀನಿ, ನಾನು ನಿನ್ನ ಭಕ್ತಿಗೆ ಮೆಚ್ಚಿದೆ ಅಂತ ಹೇಳಿ ಬರೋಕೆ ಒಪ್ಕೊತಾರೆ. ಆದ್ರೆ ಹೇಳ್ತಾರೆ, ನಾನು ನಿನ್ನ ಜೊತೆಗೆ ಬರ್ತೀನಿ, ಬಟ್ ರಾ ನಾನು ನಿನ್ನ ಹಿಂದಿಂದ ಬರ್ತೀನಿ, ನೀನು ಮುಂದೆ ಮುಂದೆ ಹೋಗಬೇಕು, ನೀನು ವಾಪಸ್ ಒಟ್ಟು ನನ್ನ ಹೊಳ್ಳಿ ನೋಡೋಂಗಿಲ್ಲ, ನೀನು ಯಾವಾಗ ಹೊಳ್ಳಿ ನೋಡ್ತಿದ್ದಿ ನಾನು ಅಲ್ಲೇ ಕಲ್ಲಕ್ಕೀನಿ ಅಂತ ಹೇಳ್ತಾರೆ. ಆಯ್ತು ರೀ ಅಂತ ಕೇಳ್ತಾನೆ. ಯಾಕಂತ ಕೇಳಂಗಿಲ್ಲ, ಯಾಕಂದ್ರೆ ಅವ್ರ ಭಕ್ತಿ ಪರೀಕ್ಷೆ ಅದು ಒಂದು, ಎಷ್ಟು ಕಠೋರವಾದಂಥ ಭಕ್ತಿ ಮಾಡ್ತಾನಂತ ನೋಡೋರಿದ್ರು ಅವರು, ಎಷ್ಟು ವಿಶ್ವಾಸ ಐತಿ ಅವನಿಗೆ ಅನ್ನೋದು ಭರವಸೆನ ಗೊತ್ತು ಮಾಡ್ಕೊಳ್ಳೋಕ್ಕೋಸ್ಕರ ಕೃಷ್ಣ ಆ ಥರ ಹೇಳ್ತಾರೆ. ಆಯ್ತು ರೀ ಅಂತ ಮುಂದೆ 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 ಧನಂಜಯ ಹೋಗ್ತಾನೆ, ಹಿಂದಿಂದ ಹಿಂದಿಂದ ಕೃಷ್ಣ ಬರ್ತಾ ಇರ್ತಾರೆ. ಹೌದ್ರಿ, ನೀವು ನನ್ನ ಹಿಂದೆ ಅದೀರಿ ಅನ್ನೋದಕ್ಕೆ ನನಗೇನು ಗ್ಯಾರಂಟಿ ಅಂತ ಕೇಳ್ತಾನೆ. ನಾನು ಯಾವಾಗಲೂ ನಿನ್ನ ಏನೇ ಕೇಳ್ತಿರು ನಾನು ಹ್ಞೂ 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 ಅಂತಿರ್ತೀನಿ, ಆಮೇಲೆ ನನ್ನ ಕಾಲ ಗೆಜ್ಜೆ ಅದಾವಲ್ಲ, ಆ ಗೆಜ್ಜೆ ಸೌಂಡ ನೀನು ಕೇಳಿಸ್ಕೊಂತ ಬಾ ಅಂತ ಹೇಳ್ತಾನೆ. ಆಯಿತು, ಇಂಬು ಇಬ್ಬರು ಹಂಗೆ ಹೋಗ್ತಾರೆ, ಮಾತಾಡ್ಕೊತ ಮಾತಾಡ್ಕೊತ ಹೋಗ್ತಾರೆ. ಒಂದು ಸಮುದ್ರದ ದಡ ಬರ್ತೈತಿ ದಾರಿಯೊಳಗೆ. ಸಮುದ್ರದ ದಡ ಬಂದ ತಕ್ಷಣ ಕೃಷ್ಣ ಹ್ಞೂ ಅನ್ನೋದು ಕೇಳ್ಸಂಗಿಲ್ಲ, ಆಮೇಲೆ ಗೆಜ್ಜೆ ಸೌಂಡು ಕೇಳಿಸಲ್ಲ. ಹಿಂಗೆ ಇಬ್ಬರು ಮಾತಾಡ್ಕೊತ ಮಾತಾಡ್ಕೊತ ಹೋಗ್ತಿರ್ತಾರೆ. ಒಂದು ಸಾರಿ ಆ ಸಮುದ್ರದ ಅಲೆಗಳ ಮಧ್ಯೆ ಬಂದಾಗ ಗೆಜ್ಜೆ ಸೌಂಡು ಹ್ಞೂ ಅನ್ನೋದು ಕೇಳಿಸಲ್ಲ. ಧನಂಜಯಗೆ ಡೌಟ್ ಬರ್ತೈತಿ, ಎಲ್ಲೋ ಪ್ರಭು ಭಾಳ ಸುಸ್ತಾಗಿ ಕುಂತ್ಬಿಟ್ರೆ ಏನೋ ಅಂತ ಡೌಟ್ ಬರ್ತೈತಿ. ಅವಾಗ ಆದರೂ ಏ ಹೊಳ್ಳಿ ನೋಡಬಾರ್ದು, ಯಾಕಂದ್ರೆ ನಾವು ಹೊಳ್ಳಿ ಬಂದು ಹೊಳ್ಳಿ ನೋಡಿದ್ರೆ ಅವರಲ್ಲೇ ಮೂರ್ತಿ ಆಗಿಬಿಡ್ತೀನಿ ಅಂತ ಹೇಳ್ಯಾರ ಅಂಥೇಳಿ ಗಟ್ಟಿ ಮನಸ್ಸು ಮಾಡಿಕೊಂಡು ಮುಂದಕ್ಕೆ ಹೋಗ್ತಾನೆ. ಊರು ಇನ್ನೊಂದು ಐದು ಕಿಲೋಮೀಟ್ರ್ ಸಮೀಪ ಇರುತ್ತೆ, ಅಲ್ಲಿ ಹೋಗಿ ಅಲ್ಲಿವರೆಗೇನು ಹೋಗ್ತಿರ್ತಾನೆ ಮಾತಾಡ್ಕೊತ. ಇವ್ರು ಯಾವಾಗ ಹ್ಞೂ ಅನ್ನಂಗಿಲ್ಲ, ಅವಾಗ ಭಾಳ ಬೇಜಾರಾಗಿ ಯಾಕೆ ಪ್ರಭು ಹೂನ ಅನ್ವಲ್ರು, ಎಲ್ಲರೂ ಸುಸ್ತಾಗಿ ಕುಂತ್ರೆ ಏನು ಅಂತ ವಾಪಸ್ಸು ಹೊಳ್ಳಿ ನೋಡಿಬಿಡ್ತಾನೆ. ನೋಡಿದ ತಕ್ಷಣ ಅಲ್ಲೇ ಮೂರ್ತಿಯಾಗಿ ಕಲ್ಲಾಗ್ಬಿಡ್ತಾರೆ ಅವರು. ಅವಾಗ ನಾನು ನನ್ನ ವಿಶ್ವಾಸ ನೀವು ಪರೀಕ್ಷೆ ಮಾಡಿದ್ರಿ, ಆದ್ರೆ ನನಗೆ ಇಲ್ಲಿವರೆಗೆ ನಾನು ನನ್ನ ಪರೀಕ್ಷೆದೊಳಗೆ ಗೆಲ್ಲ ಗೆಲ್ಲಕ್ಕಾಗಲಿಲ್ಲ ಅಂತಂದು ಹೇಳ್ತಾನೆ. ಆಮೇಲೆ ಅವ್ರನ್ನಲ್ಲೇ ಬಿಟ್ಟು ಊರಿಗೆ ಹೋಗಿ ಪಂಚಾಯತಿ ಏನು ಮಾಡಿದ್ರಲ್ಲ ನಾ ಕರ್ಕೊಂಬರ್ತೀನಂತ ಅಲ್ಲಿ ಹೋಗಿ ಅವ್ರನ್ನೆಲ್ಲರನ್ನೂ ಇಲ್ಲೇ ಕರ್ಕೊಂಬರ್ತಾರೆ. ಬರ್ರಿ ನನ್ನ ಜೊತೆಗೇನ ಕೃಷ್ಣ ಬಂದಾನ ನೋಡ್ರಿ, ಗೋಪಾಲ ಬಂದಾನ ಸಾಕ್ಷಿ ಹೇಳಾಕ ಅಂಥೇಳಿ ಅವ್ರನ್ನ ಜನರನ್ನೆಲ್ಲ ಕರ್ಕೊಂಬರ್ತಾರೆ. ಅವರೆಲ್ಲರನ್ನೂ ನೋಡಿ ಧನಂಜಯಿಗ ನೀ ದೊಡ್ಡ ಭಕ್ತದೀಪ, ಭಾಳ ನಿನಗೆ ಸಾಕ್ಷಿ ಹೇಳಕ್ಕೆ ಸಾಕ್ಷಾತ್ ಪರಮಾತ್ಮನ ಬಂದಾನ ಅಂತ ಹೇಳ್ತಾರೆ. ಅವಾಗ ಕೃಷ್ಣ ಪ್ರತ್ಯಕ್ಷ ಆಗಿ ನಾನು ಸಾಕ್ಷಿ ಹೇಳಕ್ಕೆ ಬಂದಿದ್ದು ಖರೆ, ಧನಂಜಯ ಹೇಳಿದ್ದೆಲ್ಲ ಸತ್ಯ, ಬ್ರಹ್ಮ ಶರ್ಮಾ ಅವರು ಅವ್ರ ಮಗಳಿಗೆ ಮದುವೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದೂ ಸತ್ಯ ನನ್ನ ಮುಂದನ ಅಂತ ಹೇಳ್ತಾರೆ. ಅವಾಗ ಬ್ರಹ್ಮ ಶರ್ಮಾಗೆ ಹೇಳ್ತಾರೆ, ನಿಮ್ಮ ಮಗಳನ್ನ ಧನಂಜಯನ ಕೊಟ್ಟು ಮದುವೆ ಮಾಡಿರಿ ಅಂತ ಹೇಳಿ. ನಾನು ಇಲ್ಲಿ ಸಾಕ್ಷಿ ಹೇಳಕ್ಕೆ ಬಂದಿದ್ದಕ್ಕೆ ಇಲ್ಲಿ ಸಾಕ್ಷಿ ಗೋಪಾಲ ಸ್ವಾಮಿ ದೇವಸ್ಥಾನ ಅಂತ ನಂದು ಒಂದು ದೇವಸ್ಥಾನ ಕಟ್ಟಿರಿ ಅಂತ ಬ್ರಹ್ಮ ಶರ್ಮಾಗೆ ಹೇಳ್ತಾರೆ. ಅವಾಗಿಂದ ಈಗನೂ ಅಲ್ಲಿ ಒಂದು ದೇವಸ್ಥಾನ ಐತಿ, ಸಾಕ್ಷಿ ಗೋಪಾಲ ಸ್ವಾಮಿ ದೇವಸ್ಥಾನ ಅಂತಲೇ ಐತಿ, ಒಡಿಸ್ಸಾದ ಹತ್ರ ಐತಿ. ಯಾರೆಲ್ಲ ಪುರಿ ಜಗನ್ನಾಥನ ದರ್ಶನಕ್ಕೆ ಹೋದಾಗ ಈ ಗೋಪಾಲ ಸಾಕ್ಷಿ ಗೋಪಾಲ ಸ್ವಾಮಿ ದರ್ಶನಕ್ಕೆ ಹೋಗಿ ಬರ್ರಿ ಎಲ್ಲರೂ ಅಂತ ಹೇಳ್ತೀನಿ. ಕೇಳಿದ್ರಲ್ಲ, ಭಕ್ತನಿಗೋಸ್ಕರ ಸಾಕ್ಷಿ ಹೇಳಕ್ಕೆ ಬಂದಂಥ ಪರಮಾತ್ಮ ದಯಾಳು ಅದಾನಂತ. ಎಲ್ಲ ಯಾವುದಾದ್ರೂ ಒಂದು ರೀತಿಯೊಳಗೆ ನಮಗೆ ಸಹಾಯ ಮಾಡೇ ಮಾಡ್ತಾನೆ ಸ್ನೇಹಿತರೆ. ಆದರೆ ಅವನ ಬಗ್ಗೆ ನಮ್ಗೆ ವಿಶ್ವಾಸ ಗೌರವ ಇರಬೇಕು ಅಷ್ಟೇ. Thanks for watching. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀ ಕೃಷ್ಣ.